ಸಂದೀಪ್ ರೆಡ್ಡಿ ವಿರೋಧಿನ ನೀವು? ಸಂದೀಪ್ ರೆಡ್ಡಿ ಅಂದ್ರೆ ಭಯನಾ? ಯಾಕೆ ಸಂದೀಪ್ ರೆಡ್ಡಿ ನಾಳೆ ಬೆಳಗ್ಗೆ ಏನಾದ್ರು M L A candidate seat ಕೇಳ್ಬಿಡ್ತಾನೆ ಅಂತನಾ? ಭಗವಂತನ ಸಾಕ್ಷಿಯಾಗಿ ಹೇಳ್ತೀನಿ, ನಾನು ಬಾಗೇಪಲ್ಲಿಗೆ ಬಂದಾಗಿಂದ ನಾನು sudhakar ಅವರಿಗೆ ಕಾಲು ಮುಗ್ದಿರೋಷ್ಟು, ಬಂದಾಗ ಹೋದಾಗ ಕಾಲು ಮುಗ್ದಿರೋಷ್ಟು ನಮ್ಮ ತಂದೆ ತಾಯಿ ಕೂಡ ನಾನು ಕಾಲು ಮುಗ್ದಿಲ್ಲ. ಯಾಕೆ ಸುಮ್ಮನೆ ಬರ್ತೀಯ ಬಾಗೇಪಲ್ಲಿಗೆ? ಅಲ್ಲಿ ನಾಲ್ಕು ಸಾವಿರ ಓಟಿಲ್ಲ, ಓಟ್ ಹಾಕೋರಿಲ್ಲ ಅಲ್ಲಿ ಜನ. ಆತನಿಗೆ ರಾಜಕೀಯ ಗಂಧ ಗಾಳಿ ಗೊತ್ತಿರ್ಲಿಲ್ಲ, pradeepeshwar ಮೇಲೆ ಸೋತ್ಕೊಂಡ್ಬಿಟ್ರಿ ನೀವು. ಸುರ್ಜೇವಾಲ ಹತ್ರ ಹೋಗಿ, ಡಿ ಕೆ ಶಿವಕುಮಾರ್ ಹತ್ರ ಹೋಗಿ ಯಾವ ಹೋಟ್ಲಲ್ಲಿ ಹೋಗಿ ಕಾಲಿಡ್ದಿದ್ದಿಲ್ಲ ನಮ್ಗೆ ಗೊತ್ತಿಲ್ಲ ಅಂತನಾ? ಮಾತಾಡಬಾರ್ದು ಅಂತ ನಾವು ಸುಮ್ಮನೆ ಇದ್ವಿ ಅಷ್ಟೇ. ಇವರು ನನ್ನನ್ನು ಸಮಾಧಿ ಮಾಡೋಕ್ಕೆ ಮಾಡಿಬಿಟ್ಟಿದ್ದಾರೆ ಅಂತ. ಏನು ಸಮಾಧಿ ಮಾಡಿಬಿಡ್ತಾರೆ? ಅವಕಾಶ ಏನು ಪಾರ್ಟಿಯಲ್ಲಿ ಒಬ್ರಿಗೆ ಬೇಕಾ? ನಿಮಗೆ ಕೊಟ್ಟಿಲ್ವಾ? ನೀವು ಸೋತಾಗ ಎಂ ಪಿ ಕೊಟ್ಟಿಲ್ವಾ? ನಾವು ಸೋತ್ಕೊಂಡು ಏನು ಕೊಟ್ಟಿದ್ದಾರೆ ನಮಗೆ? ರಾಜ್ಯದ ಕಾರ್ಯ ಕಾರ್ಯದರ್ಶಿ ಕೊಟ್ಟಿರೋದು ಕೆಲಸ ಮಾಡೋಕ್ಕೆ. ಆ ಸಾಲದಿದ್ದಕ್ಕೆ chickballapur ಕ್ಕೆ ಬೊಮ್ಮಾಯಿ ಅವ್ರನ್ನೇ ಕರ್ಕೊಂಬಂದು ನಿಲ್ಸಂಗಿದ್ರು. ಇವ್ರು ನಿಂತ್ಕೊಂಡೇ ಸೋತ್ಕೊಂಡ್ಬಿಟ್ರು. ಇನ್ನು ಅವ್ರನ್ನ ಕರ್ಕೊಂಬಂದಿದ್ರೆ ಇನ್ನ ಗೋವಿಂದ. ಅವತ್ತು ನನ್ನ ಹತ್ರ ಮಾತಾಡಿರತಕ್ಕಂಥ ಆಡಿಯೋ ನನ್ನ ಹತ್ರ ಇಟ್ಕೊಂಡಿದ್ದೀನಿ, ನೀನು ಎಮ್ ಎಲ್ ಎ ಆಗ್ಲೇಬೇಕಾ ಕ್ಷೇತ್ರದಲ್ಲಿ ಅಂತ. ಮಾಡಿದ್ರ? ಈಗ ತನುಮನ ಕೊಡ್ತೀನಿ ಬಾಪ, ಸದಾಶಿವನಗರ ಕಳ್ಸಪ್ಪ, ನಿನಗೆ ಎಲೆಕ್ಷನ್ಗೆ ನಾನು ನಿಮ್ಗೆ ಖರ್ಚು ಕೊಡ್ತೀನಿ ಅಂತ ಬಿಟ್ಟು ಕರೆದ್ಬಿಟ್ಟು ಅದೆಲ್ಲ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಾಯಿಸ್ಬಿಟ್ಟು ಬೇರೆ ಕಾಂಗ್ರೆಸ್ ಅವ್ರು ಕೊಟ್ಟು ಕಳ್ಸಿರ್ತೀರಲ್ಲ ನೀವು. ಇದೇನಾ ತನುಮನ ನೀವು ಸಂಘಟನೆ ಮಾಡಿರೋದು? ನೀವು ಪಾರ್ಟಿ ಕಟ್ಟಿರೋದು ಇದೇನಾ? ಪಕ್ಷಕ್ಕೆ ಶಕ್ತಿ ಬರಲಿ ಅಂತ ಅವ್ರನ್ನ bjp ಕರ್ಕೊಂಡಿರು. ಇವತ್ತು ನೂರ ನಾಲ್ಕು ಜನ ಇವತ್ತು ಸ್ಯಾಕ್ರಿಫೈಸ್ ಮಾಡಿ ಇವ್ರು ಬಂದಿರತಕ್ಕಂಥವ್ರು ಹದಿನೇಳು ಜನಕ್ಕೂ ಮಂತ್ರಿ ಕೊಟ್ಟು ಇಡೀ ಕ್ಷೇತ್ರ ಅಭಿವೃದ್ಧಿ ಮಾಡಲಿ, ಈ ಭಾಗದಲ್ಲಿ ಇನ್ನೂ ಶಕ್ತಿ ನೆಕ್ಸ್ಟು ಯಾರನ್ನೂ ನಾವು ಕರ್ಕೊಳ್ಳೋ ಶ ಇದು ಬಾರಬಾರ್ದು, ನೆಕ್ಸ್ಟು ನೂರೈವತ್ತು ಸೀಟ್ ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಇಟ್ಕೊಂಡು ಇವ್ರನ್ನ ಕರ್ಕೊಂಬಂದು ಪಾರ್ಟಿ ಇವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದು. ಮಂತ್ರಿ ಆದಮೇಲೆ ನಾನು ಬೋರ್ಡ್ ಚೇರ್ಮನ್ ಆಗಿದ್ದೆ. ಕೋವಿಡ್ ಬಂದಿತ್ತು, ಎರಡೆರಡು ಕೋಟಿ ಅನುದಾನನ ಮುಖ್ಯಮಂತ್ರಿಗಳ ಹತ್ರ, ಯಡಿಯೂರಪ್ಪ ಅವ್ರ ಹತ್ರ ಸಿಗ್ನೇಚರ್ ಮಾಡಿಸ್ಕೊಂಡು ಕೋವಿಡ್ ಐಟಮ್ಮು ನಮ್ಮೆಲ್ಲ ಹಾಸ್ಪಿಟ್ಲ್ಗಳಿಗೆ ಇದು ಮಾಡಬೇಕು ಅಂತ ನಮ್ಮ ಬೋರ್ಡ್ಗಳಿಂದ ಮಾಡಿಸಿದ್ವಿ. ಅದಕ್ಕೆ ಸಿಗ್ನೇಚರ್ ಬೇಕಾಗಿತ್ತು. ನೀವು ಆರೋಗ್ಯ ಸಚಿವರಿದ್ರಿ. ಬೆಳಗ್ಗೆ ಆರು ಗಂಟೆಗೆ ಸ್ವಾಮಿ ನಿಮ್ಮ ಮನೆ ಹತ್ರ ಬಂದಿದ್ದು ನಾವು ಎಂಟು ಜನ ಅಧ್ಯಕ್ಷರುಗಳು, ನಮ್ಮ ಎ ರವಿ ಇರ್ಬೋದು, ನಾನಿರ್ಬೋದು, ಜಯಣ್ಣ ಇರ್ಬೋದು, ಎಲ್ಲರೂ ಬಂದ್ವಿ. ಆರು ಗಂಟೆಗೆ ನಮ್ಮ ಗೇಟ್ ಒಳಗೆ ಬಿಡ್ಸ್ಕೊಂಡಿಲ್ಲ ನೀವು, ಕುತ್ಕೊಳ್ಳೋಕೆ ಚೇರ್ ಇಲ್ಲ ನಮಗೆ, ರೋಡಲ್ಲಿ ಫುಟ್ಪಾತಲ್ಲಿ ನಿಂತ್ಕೊಂಡಿದ್ವಿ, ಟಿಫನ್ ಇಲ್ಲ, ಊಟ ಇಲ್ಲ. ಎಂಟು ಗಂಟೆ ರಾತ್ರಿವರೆಗೂ ನೀವು ಈಚೆಗೆ ಬಂದಿಲ್ಲ. ಈಚೆಗೆ ಬಂದ್ಬಿಟ್ಟು ಇವತ್ತಾಗಲ್ಲ ಮುನ್ರಾಜ್ ಅವರೇ, ಇನ್ನೊಂದ್ಸಲಿ ನಾನು ಬರ್ತೀನಿ, ನೋಡ್ತೀನಿ, ಆಗ್ತೀನಿ ಅಂತ ಹೇಳ್ಬಿಟ್ಟು ನಮ್ಮನ್ನು ವಾಪಸ್ ಕಳಿಸ್ರಲ್ಲ. ನಿಮ್ಮದು ಯಾವ ಸಂಸ್ಕೃತಿ, ಯಾವುದು ಸಂಘಟನೆ ಇದು? ನೀವು ಫೋನ್ ತೆಗ್ದಿಲ್ಲ ಅಂತ ವಿಜೇಂದ್ರ ಅವ್ರ ಬಗ್ಗೆ ಮಾತಾಡ್ತಿರಲ್ಲ ನೀವು. ಅವರು ಯಾವ ರೀತಿ ಮನೆ ಹತ್ರ ಹೋದ್ರೆ ಕಾರ್ಯಕರ್ತರನ್ನ ಟ್ರೀಟ್ ಮಾಡ್ತಾರೆ, ಅವ್ರು ಯಾವ ರೀತಿ ಕಾರ್ಯಕರ್ತರ ಜೊತೆ ಇರ್ತಾರೆ ಅಂತ ಒಂದ್ಸಲಿ ಮನೆ ಹತ್ರ ಹೋಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಜಿಲ್ಲೆಯಲ್ಲಿರ್ತಕ್ಕಂಥವ್ರು, ನಮ್ಮ ತಾಲೂಕವ್ರು ಯಾರೋ ನಮ್ಮ ಮೆಂಬರ್ ಯಾರೋ ಪಾಪ ಕಾರ್ಯಕರ್ತರು ಬಂದ್ರೆ ಆ ರೋಡಲ್ಲಿ ಅಲಿಬೇಕಾಗಿತ್ತು, ಒಳಗೆ ಚೇರಿರಲಿಲ್ಲ ನಮಗೆಲ್ಲ ಮಿನಿಸ್ಟರ್ ಇದ್ದಾಗ. chickballapur ದಲ್ಲಿ ಕ್ಯಾ ಏನು ಆತನಿಗೆ ರಾಜಕೀಯ ಗಂಧ ಗಾಳಿ ಗೊತ್ತಿರಲಿಲ್ಲ, pradeepeshwar ಮೇಲೆ ಸೋತ್ಕೊಂಡ್ಬಿಟ್ರಿ ನೀವು. pradeepeshwar ನೋಡಲ್ಲ ಇಲ್ಲಿ ಗೆದ್ದಿ ಗೆಲ್ಸಿರೋದು, ಆತನ ಪ್ರಭಾವದಿಂದ ಗೆದ್ದಿಲ್ಲ ಆತನು. ಜನ ನೋವು ಕೊಟ್ಟು ನಿಮ್ಮನ್ನ ಸೋಲ್ಸಿದ್ದು.
ಅದಕ್ಕೆ ವರ pradeepeshwarಗೆ ಗೆಲ್ಲಕ್ಕೆ ಅವಕಾಶ ಆಯ್ತು ಅಷ್ಟೇ. ಅದನ್ನ ನೀವು ಅರ್ಥ ಮಾಡ್ಕೊಬೇಕು. ಜನ ನಿಮ್ಮ ವಿರುದ್ಧ ದಂಗೆ ಎದ್ದು ನಿಮ್ಮ ವಿರುದ್ಧ ಯಾರೇ ನಿಂತ್ಕೊಂಡಿದ್ರು ಅವತ್ತು ಓಟ್ ಹಾಕ್ತಾ ಇದ್ರು ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ರು. ನೀವು ಹೇಳಿ ಯಾವ್ದು ಕೊಡುಗೆ, ಸಂಘಟನೆ ಎಲ್ಲಿ ಬೆಳೆದಿದೆ, ಪಾರ್ಟಿ ಆಫೀಸ್ ಎಲ್ಲಿ ಕಟ್ಟಿದ್ದಾರೆ, ಯಾವ ಮೀಟಿಂಗ್ ಎಷ್ಟು ಮೀಟಿಂಗ್ ಬಂದಿದ್ದಾರೆ, ಎಷ್ಟು ನೀವೇ ಮಾಧ್ಯಮದವ್ರು ಬಂದಿರ್ತೀರ, ಎಷ್ಟಲ್ಲಿ ಬಂದಿದ್ದೀರಾ ಮಾಧ್ಯಮದವರು? ನಾನು chickballapur ಜಿಲ್ಲೆಗೆ ಬಾಗೇಪಲ್ಲಿಗೆ ಬಂದಾಗಿಂದ ಎಷ್ಟು ಸ್ಟ್ರೈಕಿಗೆ ನಾನು ಬಂದಿದ್ದೀನಿ, ಎಷ್ಟು ಮೀಟಿಂಗಿಗೆ ನಾನು ಬಂದಿದ್ದೀನಿ, ನಮ್ಮ ಸಂಸದರು ಎಷ್ಟು ಮೀಟಿಂಗ್ ಬಂದಿದ್ದಾರೆ ಅಂತ ನೀವೇ ಕೇಳಿ ಒಂದ್ಸಲಿ ಅವ್ರನ್ನ. ಎಂ ಪಿ ಆಗೋವರೆಗೂ ಸ್ವಲ್ಪ ಸೈಲೆಂಟಾಗಿ ನೀನು ಅಲ್ಲಿ ನೀನು ನನಗೂ ಹೇಳಿದ್ರಿ, ನೆಕ್ಸ್ಟ್ ಆಯಿತು ಆಗಿದ್ದಾಯ್ತು ಮುನ್ರಾಜು ಅವರೇ, ಅನ್ಯಾಯ ಆಯಿತು, ನೀವು ನೆಕ್ಸ್ಟ್ ಗೆಲ್ಲಬೇಕು ಅಂತ ನನಗೆ ಹೇಳಿದ್ರಿ. ಇವತ್ತು ತಿರ್ಗಾ ಅದೇ ಚಾಳಿನೇ. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗಬೇಕು ಅಂತ ಆಸೆ ಇಟ್ಕೊಂಡು ಬಂದಂಥ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ಅವ್ರ ಮನೆಗೆ ಭೇಟಿ ಕೊಟ್ಟೆ. ಅವ್ರ ಮನೆಗೆ ಭೇಟಿ ಕೊಟ್ಟಾಗ ನನ್ನನ್ನು ಯಾಕೆ ಸುಮ್ಮನೆ ಬರ್ತೀಯ ಬಾಗೇಪಲ್ಲಿಗೆ, ಅಲ್ಲಿ ನಾಲ್ಕು ಸಾವಿರ ಓಟಿಲ್ಲ, ಓಟ್ ಹಾಕೋರಿಲ್ಲ ಅಲ್ಲಿ ಜನ, ಇದೇ ರೀತಿ ಕೇಳಿ ಬೇಕಿದ್ರೆ ಅವ್ರನ್ನ ನೀವು ಕ್ವಶನ್ ಕೇಳಬೇಕಿದನ್ನ, ಅಲ್ಲಿ ಜನನೇ ಇಲ್ಲ, bjp ಅಂದರೆ ಯಾರು ಬರಲ್ಲ ಅಲ್ಲಿ, ಸುಮ್ಮನೆ ಏನು ದುಡ್ಡು ವೇಸ್ಟ್ ಮಾಡ್ಕೋತೀಯ ನೀನು ಅಂತ ನನಗೆ ಹೇಳಿದ್ರು. ಅಣ್ಣ ನೀನು ಆಶೀರ್ವಾದ ಮಾಡೋಣ, ನಾನು ಗೆದ್ಕೊಂಬರ್ತೀನಿ ಅಲ್ಲಿ, ನಿಮ್ಮ ಆಶೀರ್ವಾದ ಇರಲಿ ಅಣ್ಣ ಅಂದೆ. ನನ್ನ ಹತ್ರ ಇವತ್ತು ಕೂಡ ನನ್ನ ಹತ್ರ ವಿಡಿಯೋ ಇದೆ, ಆಡಿಯೋ, ಅವ್ರು ಮಾತಾಡಿರ್ತಕ್ಕಂಥ ಆಡಿಯೋ ನನ್ನ ಹತ್ರ ಇದೆ. ಮುನ್ರಾಜ್ ಅವರೇ, ನೀವು ಹತ್ತು ಸಾವಿರ ಜನ ಬಸ್ಸಲ್ಲಿ ಕರ್ಕೊಂಬರ್ಬೇಕು ಜನ ಕಾರ್ಯಕರ್ತರನ್ನ, ದೊಡ್ಡಬಳ್ಳಾಪುರದಲ್ಲಿ ಒಳ್ಳೆ ಇದು ಬರುತ್ತೆ ನನಗೆ, ನನ್ನ ಮರ್ಯಾದೆ ಉಳಿಸ್ಬೇಕು ಅಂತ ನನ್ನ ಹತ್ರ ಮಾತಾಡಿದ ವಿಡಿಯೋ ಇದೆ. ಅಣ್ಣ ನಿಮ್ಮ ಆಶೀರ್ವಾದ, ನೀನು ನೆಕ್ಸ್ಟ್ ಗೆಲ್ತೀಯಾ, ಸುಬ್ಬಾರೆಡ್ಡಿ ಫುಲ್ ಡಾಮಿನೇಟು, ಆತನ ನೀನು ಗೆಲ್ಬೇಕು, ಆತನ ವಿರುದ್ಧ ಗೆಲ್ಲಬೇಕು ಅಂದರೆ ನೀನು ಶಕ್ತಿ ಎಲ್ಲ ಇದು ಮಾಡ್ತಾ ಎಲ್ಲ ಇದು ಮಾಡಬೇಕು, ದುಡ್ಡು ಖರ್ಚಾಗುತ್ತೆ, ಆಯ್ತಣ್ಣ ನಿಮ್ಮ ಆಶೀರ್ವಾದ ಕೊಡಿ ಅಣ್ಣ, ನಾನು ಮಾಡ್ಕೋತೀನಿ ಅಂದೆ. ಅಷ್ಟೆಲ್ಲ ಮಾಡಿ ನೀವು ಹೇಳಿದ ತಕ್ಷಣ ನಾನು ಹತ್ತು ಸಾವಿರ ಜನ ಬಸ್ಸುಗಳು ಎತ್ಕೊಂಡು ಕರ್ಕೊಂಬಂದು, ಇನ್ನೂ ಜಾಸ್ತಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಜಾಸ್ತಿ ಜಾಸ್ತಿ ಇನ್ನೂರೈವತ್ತು ಬಸ್ ಕರ್ಕೊಂಬಂದೆ ನಾನು ಇಲ್ಲಿಗೆ ದೊಡ್ಡಬಳ್ಳಾಪುರ ಕಾರ್ಯಕ್ರಮಕ್ಕೆ. ಆವತ್ತು ನನ್ನ ಹತ್ರ ಮಾತಾಡಿರತಕ್ಕಂಥ ಆಡಿಯೋ ನನ್ನ ಹತ್ರ ಇಟ್ಕೊಂಡಿದ್ದೀನಿ, ನೀನು ಎಮ್ ಎಲ್ ಎ ಆಗಲೇಬೇಕು ಆ ಕ್ಷೇತ್ರದಲ್ಲಿ ಅಂತ. ಮಾಡಿದ್ರ ಮಾತು ಹೇಳೋದಲ್ಲ, ಮಾತು ಹೇಳಿದ್ಮೇಲೆ ನಡ್ಕೋಬೇಕು. ಪಕ್ಷಕ್ಕೆ ಬಿ ಫಾರಂ ಕೊಟ್ಟರು ತಾನೆ ನನಗೆ, ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದಾಯ್ತು ತಾನೆ, ಯಾರಿಗೆ ಸಪೋರ್ಟ್ ಮಾಡಬೇಕು ಅದನ್ನ ನೀವೇ ಅರ್ಥ ಮಾಡ್ಕೋಬೇಕು. ಯಾರಿಗೆ ಸಪೋರ್ಟ್ ಮಾಡಿದ್ರೆ, ಯಾರಿಗ ದುಡ್ಡು ಕೊಟ್ಟು ಕಳಿಸಿದ್ರು ಅಂತ ಎಲ್ಲ ಗೊತ್ತು ನನಗೆ. ನೀವು ಈಗ ಹೇಳ್ತೀರ ನನ್ನಿಂದ ಮುಖ್ಯಮಂತ್ರಿ ಆದ್ರು ಅಂತ, ನೀವು ಬರೋಕ್ ಮೊದಲು ನೂರಕ್ಕೆ ನಾಲ್ಕು ಸೀಟ್ ಗೆದ್ದಿದಾರ ಸ್ವಾಮಿ. ನೂರ ನಾಲ್ಕು ಸೀಟು ನನ್ನಂಥವ್ರು ಕಷ್ಟಪಟ್ಟು ಇಡೀ ಕ್ಷೇತ್ರದಲ್ಲಿ ತಿರುಗಿ, ರೋಡ್ ರೋಡು ತಿರುಗಿ, ಮನೆ ಮನೆ ತಿರುಗಿ, ಸ್ವಾಮಿ ಬುದ್ಧಿ ಅಂತ ಕಾಲು ಹಿಡಿದು ಕೈ ಹಿಡಿದು ಎಮ್ ಎಲ್ ಎಗಳಾಗಿದ್ರು ನಮ್ಮ bjp ಪಿಯವರು ನೂರ ನಾಲ್ಕು ಜನ. ನೀವು ಅಲ್ಲಿ ಮಂತ್ರಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅಧಿಕಾರ ಆಸೆಗೋಸ್ಕರ ನೀವು ಬಾ ಇದಕ್ಕೆ ಬಂದ್ರಿ ನಮ್ಮ bjp. ಆಯಿತು, ನಮ್ಮ ಸರ್ಕಾರ ಬರ್ತಾ ಇದೆ, ನಮ್ಮ ನಮ್ಮ ಸರ್ಕಾರದಲ್ಲಿ ಬಂದು ನಮಗೆ ಶಕ್ತಿ ಬರುತ್ತೆ, sudhakar ಅವ್ರು ಬಂದರೆ ನಮ್ಗೆ ಇನ್ನೂ ಭಾಗ ಇದರಲ್ಲಿ chickballapurದಲ್ಲಿ ಒಳ್ಳೆ ಶಕ್ತಿ, ಭಾಗದಲ್ಲಿ ಇನ್ನೂ ಬೆಳಿತೀವಿ ಅಂತ ಹೇಳ್ಬಿಟ್ಟು ಆಸೆ ಪಟ್ಟು ನಾವೆಲ್ಲ ಇದು ಮಾಡಿದ್ವಿ, ತುಪ್ಪ ನಮ್ಮದು. ನೀವು ಅಲ್ಲಿ ಈಗ siddhramaiah ನನ್ನ ಅತ್ಯಂತ ಆತ್ಮೀಯರು ಅಂತಿರಲ್ಲ, ನೀವು bjp ಬಂದು bjp ಮಂತ್ರಿ ಆಗಿದ್ದೀರಾ, bjp ಎಂ ಪಿ ಆಗಿದ್ದೀರಾ, siddhramaiah ನನ್ನ ಅತ್ಯಂತ ಆತ್ಮೀಯರು ಅಂತ ಇವತ್ತು ಹೇಳ್ತಿರಲ್ಲ ನೀವು, ಇನ್ನೆಲ್ಲಿದೆ ನಿಮ್ಮ ಕಾಂಗ್ರೆಸ್ ಸಂಸ್ಕೃತಿ? ಕೊಟ್ಟಿದ್ದಾರೆ, ಜವಾಬ್ದಾರಿ ಕೊಟ್ಟಿದ್ದಾರೆ. ನನಗೂ ಬಿ ಫಾರಂ ಅದೇ ರೀತಿ ಕೊಟ್ಟರು. ಬಿ ಫಾರಂ ತಗೊಂಡ್ವಿ, ಜೆ ಪಿ ನಡ್ಡಾಜಿ ಅವರು ಬಂದು ಕ್ಯಾನ್ವಾಸಿಗೆ ಬಂದರು, ಎಲ್ಲ ಬಂದರು. ಇವರು ಒಂದು ದಿನ ನಾನು ಕ್ಯಾನ್ವಾಸಿಗೆ ಬಂದಿಲ್ಲ, ನಾಮಿನೇಷನ್ ಹಾಕಕ್ಕೆ ಬಂದರು, ಮನೇಲಿದ್ದರು.
ಕಡೆಗೆ ಕೋನಪ್ಪ ರೆಡ್ಡಿ ಅವ್ರ ಪರನೇ ಮಾತಾಡಿದ್ರು. ಅದ್ರ ಜೊತೆಯಲ್ಲಿ ಏನು ನಾನು ಸಂಘಟನೆ ಬಂದು ನನ್ನ ಮನೆ ಹತ್ರ ಕ್ಯಾನ್ವಾಸ್ ಬಿಟ್ಬಿಟ್ಟು ಬಂದಣ್ಣ, ನೀನು ಬಂದರೆ ಗೆದ್ಕೊಂಡ್ಬಿಡ್ತೀನಣ್ಣ ಅಂತ ಅನೇಕ ಬಾರಿ ಬಂದು ಹತ್ಕೊಂಡು ಕೇಳಿದ್ದೀನಿ. ಅವನು ಬಂದಿಲ್ಲ, ನನಗೆ ಅನ್ಯಾಯ ಮಾಡಿದ್ರು.